ಹಲೋ
ಸಿದ್ದಪ್ಪಾಜಿ, ನಾನು ನಿನಗೆ ಒಂದು ಗೌರವ ಕೊಡ್ತೀನಿ, ಆಯ್ತಾ?
ನಾನು ಗೌರವ ಕೊಡ್ತಾ ಇದ್ದೀನಿ.
ಅಲ್ಲ, ಅದನ್ನ ಕೊಡ್ಲಿ, ನೀನು ಕೊಡ್ಲಿಲ್ಲ ಅಂದ್ರೆ ನಂದೇನು ಇದಾಗಲ್ಲ.
ಒಂದು
ಮರ್ಯಾದೆಯಾಗಿ ನೀನು ಏನು ಕರೆದು ಕಟ್ಟಾಕೊಂತೀನಿ ಅಂತ ಏನು ಇದು ಮಾಡ್ತಾ ಇದೆಯೋ ಅದನ್ನ ಧಾರಾಳವಾಗಿ ಮಾಡು. ನನ್ನನ್ನು ಸುಮ್ಮನೆ ರೇಗಿಸ್ಕೊಂಡು ಹೋಗಿ ಬರಬೇಡ,
ಯಾಕೆ ರೇಗಿಸ್ಕೊಂಡು ಹೋಗಿ ಬರ್ಬಾರ್ದು?
ಆಯ್ತಾ? ನೀನು ನನಗೆ, ನೀನು ಏನೂ ಇಲ್ಲ, ನೀನು ನನಗೆ, ನೀನು ಯಾಕೆ ನನಗೆ ಫೋನ್ ಮಾಡ್ತೀನಿ ನೀನು?
ಹಾಂ, ಹಂಗ ನೀನು ಯಾರು? ಎಲ್ಲಾರು ಜೀವನ ಹಾಳು ಮಾಡಕ್ಕೆ ನೀನು ಯಾರು ಹಂಗಾರೆ?
ನೀನು ಏನು, ನಾನು ಕೆಟ್ಟ ಮಾತುಗಳು ಮಾತಾಡಬಾರ್ದು, ಆಯ್ತಾ?
ಯಾಕೆ ನಾವು
ಮುಚ್ಕೊಂಡು ನೀನು ಯಾವ ನಿನಗೆ ಕುಡಿಸಿ ತಿನ್ಸಿ ಮಗ ನಿನ್ ಮಾತಾಡಕ್ ಬಿಟ್ಟವನೋ ಆ ಬೋಳಿ ಮಗನಿಗೂ ಸೇರಿಸಿ ಇಟ್ಟು ಬಿಡ್ತೀನಿ
ಲವ್ ನನ್ನ ಮಗನೇ, ಇದುವರೆಗೂ ಜೀವನದಲ್ಲಿ.
ನಾನೇ. ನಿನ್ನಮ್ಮ ನನ್ನ ಮಗನೇ ನೆಟ್ಟಗೆ ಮಾತಾಡು, ನನ್ನ ಮಗನೇ ನೆಟ್ಟಗೆ ಮಾತಾಡು, ನೀನು ನೆಟ್ಟಗೆ ಮಾತಾಡು, ನೆಟ್ಟಗೆ ಮಾತಾಡು, ನೆಟ್ಟಗೆ ಮಾತಾಡು ಮಗನೇ ನೀನು.
ಹೌದಾ? ಈಗ ಹೌದಾ? ಏನಂದೆ? ಯಾರನ್ನ ಕುಡಿಸಿ ಲೇ ಮಗನೇ, ಯಾರು ಕುಡಿಸಿ ತಿನ್ನಿಸ್ತಾರ ನನಗೆ?
ಯಾವನ್ ಕುನ್ಸದೆ, ಯಾವನ್ ಕುಡ್ಸಿ ತಿನ್ಸ್ತಾ ಇದ್ದಾನೆ, ಏನ್ ನಿನ್ನ ಯಾವನ್ ಎತ್ತು ಕಟ್ತಾ ಇದ್ದಾನೆ ನನ್ನ ಮಗನೇ, ನನ್ನ ಮಗನೇ ನನಗೆ ಗೊತ್ತಿದೆ.
ನೀನು ಲೇ, ನೀನೇನು ಆಟ ಆಡ್ತಾ ಇದ್ದೀಯ? ಯಾರು ಲೇ ನನ್ನ ಮಗನೇ ಡಿಪೋಸ್ ಯಾವತ್ತು ಬರ್ತೀಯಾ?
ಆ ಬೋಳಿ ಮಗನಿಗೂ ಹೇಳ್ಬಿಡು, ಆ ಬೋಳಿ ಮಗನ ಯಾವಾಗ ಬೋಳಿ ಕಟ್ಟಾಕೊಂಡಿಲ್ಲ
ಯಾವತ್ತು ಬರ್ತೀಯಾ? ಲೇ ಲೇ, ನೀನು ಯಾವತ್ತು ಬರ್ತಿಲ್ಲ?
ಬಿಟ್ಟಿಯಲ್ಲ ಲೇ ಪುಟ್ಕೋಸಿ, ಲೇ ನನ್ನ ಮಗನೇ ಬರೋ ಟೈಮಲ್ಲಿ ಹೇಳ್ಬಿಟ್ಟ ಬರ್ತೀನಿ ನನ್ನ ಮಗನೇ, ನನ್ನ ಹತ್ರ ಬಂದು ಇಟ್ಕೊಂಡ್ ಬರ್ಬೇಡ.
ನೀನು ಯಾವತ್ತು ಬರ್ತಿಲ್ಲ? ಲೋ, ನಾನು ಪುಟ್ಕೋಸಿನ ಮಗನೇ, ಎಷ್ಟೊತ್ತು ಬರ್ತೀಯಾ?
ನಿನ್ನೆ ಮೊನ್ನೆ ಬಂದು ಚೋಟು ಹುಟ್ಟು ಹುಡುಗರ ಕಟ್ಟ ನನ್ನ ಮಗನೇ, ಒದಟಿಂದ ಬೋಳಿ ಮಗ ನೀನು.
ಲೋ
ನಿನ್ನೆ ಮೊನ್ನೆ ಬಂದು ಹುಡುಗರು ನಾನು ಮಗನೇ, ನಾವು ನೀನ್ ಎಂತ ಲೋಪರ್ ನನ್ನ ಮಗನೇ, ಕುಡುಕ್ ಬೋಳಿ ಮಗನೇ, ಬೋಳಿ ಮಗನೇ ಮಾತಾಡ್ತಾ ಇದ್ದೀನಿ
ಹೌದಾ? ಕರೆಕ್ಟ್ ನನ್ನ ಮಗನೇ. ಲೋ ಈಗ ಹೇಳ್ದಲ್ಲ, ಹೌದಾ? ಹಾಂ, ಕರೆಕ್ಟ್ ಕರೆಕ್ಟ್. ಈಗ ಹೇಳಿದ್ದೆ ಅಲ್ವಾ ನೀನು? ಏಯ್, ನೀನು ಕರೆಕ್ಟಾಗಿ ನೌಕರರಿಗೆ ಒಳ್ಳೇದು ಮಾಡ್ತೀನಿ ಅಂದರೆ ಅಪ್ಪಂಗುಟ್ಟು ಕೆಲಸ ಮಾಡ್ತಿದ್ಯಾ ಮಗನೇ ನೀನು.
ನಾನು, ಸುಮ್ಮನೆ ಹೇಳ್ತಾ ಇದ್ದೀನಿ.
ನೀನು ಮಿಂಡ್ರು ಗುಡ್ಡ ಆಡ್ತಿರ್ಲಿಲ್ಲ, ಮಿಂಡ್ರು ಗುಡ್ಡ ಆಡ್ತಿರ್ಲಿಲ್ಲ ಕಣ.
ಅಪ್ಪನ್ ನೀನು ನಿನ್ನ ಹತ್ರ ಬಂದಿದ್ದೆ ಕಣ ಮಗನೇ, ಮಿಂಟ್ರು ಗುಟ್ಟಿದ ಕೆಲಸ ನಾನೆಲ್ಲ ಮಾಡ್ತಾ ಇರೋದು. ಮಿಂಟ್ರು ಗುಟ್ಟಿದ ಕೆಲಸ ಮಾಡ್ರವನ ಹತ್ರ ಹೋಗಿ ಮಾಡು.
ನೀನೇ ಮಾಡ್ತಾ ಇರೋ ಕಣ. ಲೋ, ನೀನೇ ಕಣ ಮಾಡ್ತಾ ಇರ್ದಲೆ ಬೋಳಿ ಮಗನೇ, ನೀ ಸಿಕ್ಕು ನನಗೆ.
ಏ ಬೋಳಿ ಮಗನೇ ನೀನು ನೋಡೋ ನೋಡೋ, ನಿನ್ಗೆ ಇದೇ ಲಾಸ್ಟು, ಇದೇ ಲಾಸ್ಟು ನೋಡೋ.
ನೀನು ಅಡ್ರೆಸ್ ಕೊಡು. ಲೇ ಇದೆ ಲೇ, ನಾನು ಫೋನ್ ಮಾಡಿದ್ರೆ ಸುಮ್ಮನೆ ಅವನು ಕುಡಿದ ಅಧ್ಯಕ್ಷ ಅನ್ಕೊ ಬರ್ತೀಯ ಬೋಳಿ ಮಗನ ನೀನು.
ನೀನು ನಿನ್ನ ನೀನು ನೀನು ಏನು ಮಗ, ನಿನ್ನ ಅಮ್ಮನ ನಿನ್ನ ಹತ್ರ ಏನಾದ್ರು ಉಣ್ಣಕ್ ಬಂದಿದ್ದೀನ ಬೋಳಿ ಮಗನೇ? ನೀನು ನಮ್ಮನ್ ಜಾಸ್ತಿ ಮಾತಾಡ, ಜಾಸ್ತಿ ನೀನು ನಮ್ಮನ್ ಬೋಳಿ ಮಗನೇ, ನೀನೇ ನನ್ನ ಹತ್ರ ಮಾತಾಡ.
ಉನ್ನತ ಬಂದಿದೆ ಕಣ ಬೋಳಿ ಮಗನ ನೀನು. ನೀನು ನಮ್ಮ ಬಾ ಈಗ, ಬಾ ಇಲ್ಲಿ ಕೂಡ್ತೀವಿ ಬಾ. ನೀ ಒಬ್ಬ ಅಧ್ಯಕ್ಷ ನೀನು, ಒಬ್ಬನ ಹತ್ರ ಮಾತಾಡೋದು ನೀನು.
ಏಯ್ ನೀನೇ ಅವಲ್ಲ ನನ್ನ ಮಾತಾಡಕ್ಕೆ. ಲೇ ನಾನು ನಿನ್ನ ಹತ್ರ ಏನು ಕಾಟ ಮಾತಾಡ್ಬೇಕು?
ತುಂಡ ಯಾಕಾಕಂತೀಯಲ್ಲ ಕುಡ್ದ ಅಧ್ಯಕ್ಷ ಅಂತ ನೀನು ಬೋಳಿ ಮಗ ನೀನು.
ನೀನು ಮೇಲೆ ನಿನ್ನ ಮನ್ ಮಾತಾಡೋ ನೆಟ್ಟಿಗೆ ಮಾತಾಡೋ ನೋಡೋ ಸೀತಾಪ್ಪಾಜಿ, ನೀನು ಮತ್ತೆ ಮರ್ಯಾದೆ ಹೇಳ್ತಾ ಇದ್ದೀನಿ ನನ್ನ ಮಗನೇ, ನೀನು ನನ್ನ ಹತ್ರ ಮಾತಾಡೋದು, ನೀನು ನನ್ನ ಹತ್ರ ಬಂದು ನೀನು ನಿಗರಾಡ್ಬೇಡ.
ಎಲ್ಲಿ ಕಂಪ್ಲೇಂಟ್ ನೀನು? ಲೋ, ಮೊದಲು ನೀನ್ ಕರೆಕ್ಟ್ ಮಾತಾಡ್ಕೊಂತ್ಕೋ. ನಾನು ಮರ್ಯಾದೆ ಹೇಳ್ತಾ ಇದ್ದೀನಿ. ಲೇ, ನೀನ್ ಎಲ್ಲಿ ಕೊಡ್ತೀಯ ಕಂಪ್ಲೇಂಟಾ?
ಏ ಏ
ಎಲ್ಲಿಗೋ ಕೊಡ್ತೀಯ ನೀನು? ಲೇ, ನಿನ್ ತಾತ ನೀನು.
ಕಂಪ್ಲೇಂಟ್ಗಳೆಲ್ಲ ಕೊಡಕ್ ಬಂದಾದ್ರೆ ನನ್ನ ಮಗನೇ, ನೀನು ನನ್ನ ಮಗನೇ, ನೀನು ನನ್ನ ತಡೆಯೋದೇ ಇಲ್ಲ ಕಣೋ.
ಹಾಂ
ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಲ್ಲ, ನಾನು ಏನೋ ಅಂತ ಇದು ಹೋಗ್ತಾ ಇದ್ದೀನಿ, ಇನ್ನೂ ನಿನ್ಗೆ ಚಾನ್ಸ್ ಕೊಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ.
ಯಾವನೋ ಹೇಳ್ತಾನೆ ಮಾಡ್ತಾನೆ, ಕುಡಿದ್ಬಿಟ್ಟು ಬೇರೆಯವ್ರ ಹತ್ರ ಮಾತಾಡ್ದಂಗೆ ನನ್ನ ಹತ್ರ ಮಾತಾಡೋಕೆ ಬರಬೇಡ.
ಈಗಲೂ ನಾನು ಕುಡ್ದು ಮಾಡ್ತಾ ನಿಜ ಹೇಳ್ತೀನಿ, ಬಸ್ ಸ್ಟ್ಯಾಂಡಲ್ಲಿ ಗಾಡಿ ಹಾಕ್ಬಿಟ್ಟು ಮಾತಾಡ್ತಾ ಇರೋದು.
ನಾನು ಹೇಳ್ತಾ ಇದ್ದೆ ಕಣೆ, ನನ್ನ ಮಗನೇ, ನಾನು ಬೇಡವೇ ಬೇಡ, ನೀನು ಏನಕ್ಕೂ ನನಗೆ ಫೋನು ಮಾಡಬೇಡ, ನನಗೆ ಬೇಡ, ನೀನು ನನಗೆ ಮಾಡಲೂ ಬೇಡ.
ಬಸ್ ಸ್ಟ್ಯಾಂಡಲ್ಲಿ ನಾನು ಏನಕ್ಕೆ ಫೋನ್ ಮಾಡ್ಬೇಡ ಕೇಳ್ಬೋದಲ್ವಾ? ಏನಾಗ್ತಾ ಇದೆ ಇಲ್ಲಿ ಹುಡುಗರುಗಳು ಕೇಳ್ತಾರೆ, ನಮ್ಮ ಅಮ್ಮನ್ ಕೇಳ್ಕೊಳ್ಳೋಣ?
ಹೇಳಲೇ ಬೇಡ, ಏನು ಬೇಡ ಇಲ್ಲ ನೋಡ. ನಾನು ನೀನು ನಿಮ್ಮಮ್ಮನಿಗೇನು ಕೇಳಿಸ್ಕೊಳಕ್ ನೀನು ಯಾವ ಕೂಟದಲ್ಲಿ ನೀನೇನು ಶಾಟನೂ ಅಲ್ಲ,
ಹೌದಾ? ಹೌದಾ? ಹಂಗಂತ ಹೇಳು, ಹಂಗಂತ ಹೇಳು ನನ್ನ ಮಗ.
ನೀನೇನೂ ಅಲ್ಲ, ಯಾವನೂ ಇಲ್ಲ ನೀನು.
ಹ್ಞೂ ಹೌದು, ನೀ ಮಾಡ್ತಾ ಇದ್ದೀರ, ಅವ್ನು ಯಾಕಲ್ಲ ಹೇಳ್ತೀನಿ ಅಂತ.
ನೀನೇನು
ನನ್ನ ಮಕ್ಕಳು ಅವತ್ತ ಚುಟ್ಕಿ ಹೊಡೆದ್ರೆ ಮುಗಿಸ್ಬಿಡುವೆ.
ಕೂಡದಲ್ಲಿ ಇದು ಮಾಡ್ದವ್ರು, ಕೂಡದಲ್ಲಿ ಕೆಲಸ ಮಾಡ್ತಾರೋನು ಮಗನೇ, ನೀನು ಏನೂ ಅಲ್ಲ.
ಬೇಡ ನನ್ನ ಮಗ, ನೀನು ಎಂಥವ್ನು ಗೊತ್ತಲ್ಲ, ನೀನು ಎಂಥವ್ನು ಗೊತ್ತಲ್ಲ, ನೀನು ವಿರೋಧನ, ನೀನು ವಿರುದ್ಧದವನೇ ನಮ್ಮ ಜೊತೆಗೆ ಹಾಕಿ ನಿನ್ಗೆ ಎಷ್ಟೆಷ್ಟು ಅವಮಾನ ಮಾಡವ್ರೆ ಅವ್ರನ್ನೇ ನಮ್ಗೆ ಗ್ರೂಪಿಗೆ ಸೇರಿಸಿ ನಮ್ಗೆ ಅವಮಾನ ಮಾಡಿದ್ ಬಡ್ಡಿ ಮಗ ನೀನು, ಗೊತ್ತಾಯ್ತಾ? ಅವನ ವಿರುದ್ಧ ಈಗಲೂ ಓಡಾಡ್ಕೊ ಬರ್ತಾರೋ ಬಡ್ಡಿ ಇದ್ರು ನಾವು, ಅರ್ಥ ಆಯ್ತೇನೋ?
ನೀನು ಅಲ್ಲಲ್ಲ, ನೀನೇನು ಅಲ್ಲಲ್ಲ. ಇವತ್ತು ಈಗ ಹೇಳ್ತಾ ಇದ್ದಲ್ಲ ಇದೇ ಸತ್ಯ. ಯಾಕಂದ್ರೆ ಹೇಳ್ಕೊ, ಯಾವ ನಿನ್ಗೆ ಯಾರು ಬೈತಾ ಇದ್ದಾರೆ, ಯಾವ ನಿನ್ಗೆ ಬಡಿದ್ರು ಅವರು ನನ್ನ ಮಗನೇ, ಅವ್ರನ್ನ ಸೇರ್ಸಿರೋದು ನನ್ನ ಮಗನೇ ನಿನ್ ಕೈಲಿ ಆಗ್ಲಿಲ್ಲ.
ಯಾರು ಹೇಳ್ತಾ ಇದ್ದೀಯ? ಇದೇ ಜಯರಾಜು ಇದೇ ಜಯರಾಜನ ಅಡ್ಮಿಟ್ ಮಾಡಲ್ಲ ಲೇ, ಅದೇ ಜಯರಾಜನ ಅಡ್ಮಿಟ್ ಮಾಡ್ದಲ್ಲ ನೀನು.
ಹಾಂ
ಅವತ್ತಿಂದ ನಾನು ಗುಟ್ಕೊಂಡಿರೋ ಕೋಪ ಏನಕ್ಕೆ ಮಾಡ್ತೀಯ?
ಮಾಡಿದೆ ಬಿಡು, ಅವನು ಚನ್ನಪಟ್ಟಣದವನ ನೀನು, ಅವನು ಚನ್ನಪಟ್ಟಣದ ಬಿಡು, ಅವನು ಕಷ್ಟಪಟ್ಟಿರೋನೆ.
ಹ್ಞೂ ಲೇ ನೆಚ್ಚ ಲೇ ನನ್ನ ಮಗನೇ, ಅವತ್ತು ನೀನು ಸಪೋರ್ಟ್ ಮಾಡ್ಲಿವಲ್ಲ, ಏನು ಚಟ ಕಷ್ಟಪಟ್ಟಿರೋದು ಲೇ?
ಹಾಂ, ಯಾವ್ದು ನೀನೇನು ಚಾಟ ನೀನು ಮಾಡಿದ್ದೆ ಸಪೋರ್ಟು?
ಹಾಂ ಹೌದಾ?
ನೀನೇನು ಸಪೋರ್ಟ್ ಮಾಡಿದ್ಯಾ?
ಹಂಗಂತ ಹೇಳ್ಕೊ ಬಾ, ಹಂಗಂತ ಹೇಳ್ಕೊ ಬಾ ನೀನು.
ಹೇಳ್ತಾ ಇದ್ದೀನಲ್ಲ, ನೀನು ಏನು ಹೇಳ್ತಾ ಇದ್ದೀನಿ, ನೇರವಾಗಿ ಹೇಳ್ತಾ ಇದ್ದೀನಲ್ಲ, ನೀನು ಹೇಳ್ತಾ ಇದ್ದೀನಲ್ಲ.
ಈಗ ಬಾ ನೀನು, ಯಾಕೆ ನೀನು ನೀನು ನಾನು ಹಾಂ ಬಾ, ನೀ ಬಾ.
ಲೋ, ಅವನು ಟ್ರಾನ್ಸ್ಫರ್ ಅಲ್ಲಿ ಹೋರಾಟ ಮಾಡಿ ಟ್ರಾನ್ಸ್ಫರ್ ಆದ್ರೂ ಆಗಿದ್ದಾನೆ, ನೀನೇನಾಗಿದೆ?
ಹಾಂ ನಾನು ಯಾಕೆ ನಾನು ಅವ್ರ ಹೆಸರು ನೋಡಿ ನಾನು ಯಾಕೆ ಟ್ರಾನ್ಸ್ಫರ್ ಮಾಡಲಿಲ್ಲ?
ಅಲ್ಲಲ್ಲ, ಅವರು ಹೋರಾಟ ಮಾಡಿದ್ದಾರೆ, ಹೋರಾಟದಲ್ಲಿ ಅನುಭವಿಸಿದ್ದಾರೆ, ಬಂದವ್ರೆ, ಇದಿದೆಲ್ಲ ಅನುಭವಿಸಿದ್ದಾರೆ.
ಲೇ ಚಿಕ್ಕ ಯಾವ ಟ್ರಾನ್ಸ್ಫರ್ ಆಗೋಗಿ ಬಂದ್ಬಿಟ್ರೆ, ಟ್ರಾನ್ಸ್ಫರ್ ಆಗೋಗಿ ಬಂದ್ಬಿಟ್ರೆ ನೀವು ದೊಡ್ಡವರು.
ಹಾಂ, ಅಲ್ಲ ಅಲ್ಲ ಅಲ್ಲಲ್ಲ, ಟ್ರಾನ್ಸ್ಫರ್ ಅಲ್ಲಲ್ಲ, ದೊಡ್ಡವನಲ್ಲ, ಆ ಮಾತ್ರಕ್ಕೆ ಅವ್ರು ಅಷ್ಟು ಹೋರಾಟ ಮಾಡಿದ್ದಾರೆ.
ಹಾಂ ಮತ್ತೆ
ಇದನ್ನ ಅಂಥವ್ನು ಗ್ರೂಪ್ ಸೇರಿಸಿ ನಿನ್ಗೇನು ಕಷ್ಟ?
ಹಂಗಂದ್ರೆ ಏನು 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 ಹೋರಾಟ ಮಾಡಿದ್ಯಮ್ಮ ಬದ್ನೆಕಾಯ?
ನಿನ್ಗೇನ್ಲ ಕಷ್ಟ?
ಏನು ಹೋರಾಟ ಮಾಡಿದ್ಯೇನೋ?
ಇಲ್ಲ
ಏನು ಹೋರಾಟ ಮಾಡಿದ್ಯೇನೋ ಹೇಳು.
ಹಾಗಾದ್ರೆ ನೀನೇನು ಬದನೆಕಾಯಿ ಮಾಡಿದ್ಯಲ್ಲೋ?
ನಾವೇನು ಮಾಡಲಿಲ್ಲ ಅಲ್ವೇ? ಚಿಕ್ಕ ಮುಚ್ಕೊ ಬಾ, ಉತ್ತರ ಕೊಡ್ತೀನಿ ಬಾ ನೀನು.
ನೀನು ಅವ್ನು ಈಗ
ನಾವು ಉತ್ತರ ಕೊಡ್ತೀನಿ ಬಾ, ನಂಗೆ ಸಿಕ್ಕು ಫೋನ್ ಹೇಳ್ಬೇಡ ನೀನು ಅಧ್ಯಕ್ಷ ಅಂತ.
ಅಲ್ಲ ಅಲ್ಲಲ್ಲ, ನನ್ನ ಮಗನೇ, ಅವನು ಸೇರ್ಸಿದ್ರೆ ನಿನ್ಗೇನು ಕಷ್ಟ?
ನೀನು ಮಾತಾಡ್ತಾ ಇರೋ ಮಾತು, ನೀನು ಮಾತಾಡ್ತಾ ಇರೋ ಮಾತು ಗೊತ್ತೆ?
ಅವನು ಸೇರ್ಸಿದ್ರೆ ಲೋ, ನನ್ನ ಮನೆ ನಾನು ನೀನು ಕೇಳ್ತಾ ಇದ್ದೀನೋ,
ಹಾಂ ಬಿಡು, ಫ್ರೆಂಡ್ಲಾಗಿ ಮಾತಾಡೋ ಮಾತಾಡೋ ಮಾತಾಡು.
ಅವನು ಸೇರ್ಸಿ ಅವನು ಸೇರ್ಸಿದ್ರೆ ನಿನ್ಗೇನು ಕಷ್ಟ?
ಹೌದಾ? ನಿನ್ನ ಬಗ್ಗೆನೇ ಈಗ ಕೂಟದ ಬಗ್ಗೆನೇ ಕಳ್ಸೋನಲ್ಲ, ಅವೆಲ್ಲ ನಿನ್ ಕಳ್ಸ ನೋಡ್ತೀಯಾ?
ನಿನ್ಗೇನು ಕಷ್ಟ? ಹಾಂ,
ತಾಕತ್ತಿದ್ಯಾ?
ಏನು ಲೋ ನೋಡ, ಅವ್ನು ಬೈತಾ ಇದ್ದಾನೆ, ಇದು ಮಾಡ್ತಾ ಇದ್ದಾನೆ ಅಂದ್ರೆ ನನಗೆಲ್ಲ ತಾಕತ್ತಿದೆ ಕಣ.
ತಾಕತ್ತಿದ್ಯಾ ನಿಂಗೆ?
ಏನು ನಿನ್ನ ಹತ್ರ ಬಂದು ತಾಕತ್ತು ಹೇಳಿಸ್ಕೊಳ್ಳೋಂತ ನನಗೇನು ಇದಿಲ್ಲ, ಆಯ್ತಾ?
ನೋಡ್ತೀಯ ನೀನು?
ನನ್ನ ತಾಕತ್ತೇನಿದೆ, ನಾನೇನಿದೆ ನನಗೆ ಗೊತ್ತಿದೆ.
ನಮ್ಗೆ ನಮ್ಮ ಗುರಿ ಹೇಳ್ತಾ, ನಮ್ಮ ಗುರಿ ಹೇಳ್ತಾ, ನಮ್ಮ ಗುರಿ ಹೇಳ್ತಾ.
ನನ್ನ ಮುಂದೆ ನಿನ್ನ ಹತ್ರ ಬಂದು ಹೇಳಬೇಕಂತ ನನಗೇನು ಇದಿಲ್ಲ, ಆಯ್ತಾ?
ಯಾಕೆ ಯಾಕಿಲ್ಲ?
ಮುಚ್ಕೊಂಡು ಅವ್ನು ಯಾರು ಯಾವನ ಅವನು ತಾಕತ್ತಿದೆಯೋ ಇದ್ದಾನೆ, ಇಟ್ಕೊಂಡಿದ್ದೀನಿ, ಹೌದು ಬೇಕು, ಎಲ್ಲರೂ ಬೇಕು ನನಗೆ. ಗ್ರೂಪ್ ಸೇರಿಸಿದ್ದೀನಿ, ಅಡ್ಮಿಟ್ ಮಾಡಿದ್ದೀನಿ, ನಿನ್ಗೇನು ಕಷ್ಟ?
ಹ್ಞೂ ಹ್ಞೂ
ಅವನು ಸೇರಿಸಿದ್ರೆ, ಸಿದ್ದನ್ ಸೇರಿಸಿದ್ರೆ ನಿನ್ಗೇನು ಕಷ್ಟ?
ಹೌದಾ? ಅವತ್ತು ಲೋ ನೀನು ಲೋ ದೀಪು ಇನ್ನೊಬ್ಬನ ಕಳ್ಸೋಕೋ ನನಗೇನು ಹೇಳ್ದಲ್ಲ, ಅವ್ನು ಯಾವಾಗ ಹೊಡಿಕ್ ಬಂದಿಲ್ಲ ಅಂತ 3 ನಿಮಿಷಕ್ಕೆ ಮುಗಿಸ್ಬಿಡುವೆ ಕಾಯ್ಕಾಳೆ.
ಅವ್ನ ದೀಪನ್ ಸೇರಿಸಿದ್ರೆ ನಿನ್ಗೇನು ಕಷ್ಟ? ಹಾಂ, ಹ್ಞೂ ಬಡಿಗೆ ಬಂದಲ್ಲ ಲೋ, ನಾಯಿ ಅಲ್ಲಿ ಸಾತ್ನೂರು ಸರ್ಕಾರ ನಾಯಿಗೆ ಹೊಡ್ದಂಗೆ ಹೊಡೆದ್ರು ಕಣ, ನಾಯಿಗೆ ಹೊಡ್ದಂಗೆ ಹೊಡೆದಿದ್ರು ಕಣ ನಿನ್ನ.
ಓ ಹೌದಾ? ಕಡೆ ಕಡೆ ಸೋಳ ಮಕ್ಕಳ, ಕಡೆ ಕಳ್ಸೋ ಸೋಳ ಮಕ್ಕಳ ಅವನ ತಾಕತ್ತಿರೋ ಕಳ್ಸ.
ಹಾಂ,
ಲೋ ನನ್ನ ಮಗ, ಆ ನನ್ನ ಮಗ ಲೋ ಹೌದಾ?
ನನ್ನ ಮಗನೇ ಹೋಗೋ ಹೋಗೋ ಸುಮ್ಮನೆ ಯಾವನ ನೋಡೋ, ಕುಡ್ದು ಬಿಟ್ಟಿದೆಲ್ಲ ಮಾತಾಡಬೇಡ ಈಗಲೂ.
ಬಾ ಲೋ ನನ್ನ ಮಗನೇ, ನಿನ್ನಂಗೆ ಇನ್ನೊಬ್ರು ಪಿಂಪಾಗಿ ಮಾತಾಡೋದಿಲ್ಲ.
ನನ್ನ ಮಗನೇ
ನೀನು ಒಬ್ರು ಪಿಂಪಾಗಿ ಮಾತಾಡ್ತಾ ಇರೋ ಬಡ್ಡಿ ಮಗ ನೀನು.
ಅಲ್ಲ, ನಾನು ನಾನು ನೀನು ಪಿಂಪಾಗಿ ಲೋ,
ಹೇಳ್ರಿ, ನೀನು ದೊಡ್ಡ ಪಿಂಪು ಕಣ ನೀನು, ನೀ ದೊಡ್ಡ ಪಿಂಪು ಕಣ ನೀನು. ನಿಮ್ಮ ಅಪ್ಪಂಗೆ ನೀನು ಬಾ ಎದುರುಗಡೆ.
ನಾನು ಇಲ್ಲ ನೀನು ಇಲ್ಲ, ಅಲ್ಲಿ ಇಡೀ ಚನ್ನಪಟ್ಟಣದಲ್ಲಿ ಹೇಳ್ತಾ ಇದ್ದಾರೆ ಕಣೋ.
ಏ ಅವನು ಕರ್ಕೊಬರ ಸೂಳೆ ಮಕ್ಕಳು.
ಏನು
ಏ ಆ ಸೂಳೆ ಮಕ್ಕಳು ಕರ್ಕೊಬರ, ಅವನ ಅಕ್ಕ ಸೂಳೆ ಮಕ್ಕಳು ಕರ್ಕೊಬ.
ಯಾರು ಸುಳ್ಳು ಮಕ್ಕಳ?
ಯಾರು ಒಂದಲ್ಲ ನಾನೇ ವಾಸ್ಕೊಂಡು ನೀನು ಹೇಳ್ದಲ್ಲ ಅವ್ರ ಕರ್ಕೊಬ.
ಯಾರು ಸುಳ್ಳು ಮಕ್ಕಳು? ಯಾರು ಸುಳ್ಳು ಮಕ್ಕಳ? ಹಾಂ, ಯಾರನ್ನ ಯಾರ ಹೆಸರು ಹೇಳ?
ನಾನು ನೋಡಿ ನೀ ಹೇಳ್ದಿಲ್ಲ ಯಾವ ಬೆರ್ಕೆ, ಯಾವ ಬೆರ್ಕೆಗಳ ಹೆಸರು ಹೇಳ್ದಲ್ಲ, ಆ ಹೆಸರನ್ನ ತಕೊಂಬ.
ಯಾರು ಯಾವ ಬೆಸರುಗಳು ನನ್ನ ಮಗನ ನಾನೇನು ಹೇಳಿಲ್ಲ. ನಾನು ಗ್ರೂಪಿಗೆ ಸೇರಿಸಿರೋರು ನಿನ್ಗೆ ಯಾಕೆ ಉರಿ?
ನಿನ್ನ
ನಿನ್ಗೆ ಯಾಕ್ಲ ಉರಿ?
ಹೌದಾ?
ನಿನ್ಗೆ ಯಾಕೆ ಉರಿ?
ನಿನ್ನಂತ ನೀನು ದೊಡ್ಡ ಪಿಂಪುಗಳು ಬಡಿ ಮಗನೇ, ನೀನು ನಿಜ ದೊಡ್ಡ ಪಿಂಪುಗಳು ನೀನು.
ನೀನು
ನನ್ನ ಮಗನೇ, ನೀನು ಏನಿಲ್ವಾ ಹಿಂಗಿಂಗ ಯಾಕೋತಾರೆ ಇನ್ನು ಬೋಳಿ ಮಗನೇ, ಇನ್ನು ಬಿಡ್ತೀನಿ ಮಗನೇ, ನನ್ನ ಕಾಟ ಕಿತ್ಕೋ ನನ್ನ ಮಗನೇ, ಬಿಡ್ತೀನಿ ಗ್ರೂಪಲ್ಲಿ.
ಲೇ ನೀನು ಏನು ಬೋಳಿ ಮಗನೇ, love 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 ಲವ್ ನನ್ನ ಮಗನೇ, ಮನೆ ನನ್ನ ಮಗನೇ ನೀನು. ಲೇ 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 ನೀ ನನ್ನ ಮಗನೇ, ನಾನು ನನ್ನ ಮಗನೇ, ನಾನು ನೋಡಿದ್ರೆ ನೀನು ಎಂಥ ಬೋಳಿ ಮಗ ಅಂತ ಗೊತ್ತಿದೆ ನೀನು. ನೀನು ನನ್ನ ಮಗ 90 ಕೊಡ್ಸೋದ್ರಿಂದ ಹೋಗೋ ಬೋಳಿ ಮಗ ನೀನು.
ಹ್ಞೂ ಹ್ಞೂ ಕೈ ಬಾರ, ನನ್ಗೆ ಹೇಳ್ತಾ ಇದ್ಯಾ?
ನೀನು ಬಂದು ನನ್ನ ಹತ್ರ ಹೇಳ್ಬೇಡ. ಬರೀ 90 ಗಿರಾಕಿ ನೀನು, 90 ಗಿರಾಕಿ ನೀನು.
ಹೌದಾ?
ಹಾಂ, ಬರೀ 90 ಗಿರಾಕಿ ನಮ್ಮ ಬರೀ ನನ್ನ ಮಗನೇ ಏನು ಕಿತ್ತಕ್ಕಿಲ್ಲ ನನ್ನ ಅಮ್ಮನ ನಾಳೆ ನಾನು ಅದು ನನಗೆ ಹೇಳ್ಬೇಡ.
ಕಾರ್ ಬಾರ ನಿನ್ನ ನೀನು ತಾಕತ್ತಿಲ್ಲ ಬಾ ನನ್ನ ಮಗನೇ ನೀನು. ನೀನು ಎದುರುಗಡೆ ಬಾ ನಿನ್ನ ಮಗನೇ ನೀನು. ನೀನು ಬಾ ನೀನು, ಬಾ ಮಗನೇ ನೀನು, ಬಾ ನೀನು, ಬಾ ನೀನು ಮಗನೇ ನೀನು, ಬಾ ನೀನು, ಬಾ ನೀನು.
ನನ್ನ ಮಗನೇ ಬಂದ ನಾನು ಬರ್ಬೇಕಾದ್ರೆ ನಿನ್ಗೆ ಯಾವನೇನು ಹುಚ್ಚೆ ಉಯ್ಕೊಂಡೇನಾದ್ರು ಬರಲ್ಲ.
ಹ್ಞೂ
ಮರ್ಯಾದೆಗೆ ಹೆಸರು ಇಡ್ತಾ ಇರ್ತಿದ್ರು. ಏನು ಬಂದೇನು ಕಟ್ಟಾಕೊಂಡ್ಬಿಟ್ಟಿಯಾ?
ಯಾರು ಹೇಳ್ತಾ ಇದೀಯಾ?
ಯಾವನಿಗೆ ಹೇಳ್ತಾ ಇದೀಯಾ?
ಯಾರು ಹೇಳ್ತಾ ಇದ್ದೀಯ? ನಿನಗೆ ಹೇಳ್ತಾ ಇದ್ದೀನಿ, ಬಾ ಬಾ ನೀನು, ಬಾ ಬಾ, ಆಮೇಲೆ ಹೇಳ್ತೀನಿ ಬಾ ನೀನು.
ಯಾರಿಗೆ ನೀನು ಯಾವನಿಗೆ ಎದುರಿಸ್ತಾ ಇದೀಯ? ನೀನು ಯಾವನಿಗೆ ಎದುರಿಸ್ತಾ ಇದೀಯಾ? ಹಾಂ, ಏನು
ಆಮೇಲೆ ಮಾತಾಡ್ದವ್ರಿಗೆಲ್ಲ ಮಾಡ್ತೀನಿ ಬಾ ನನ್ನ ಮಗನೇ.
ಒಂದೇ ಒಂದು ರೋಮ, ಒಂದೇ ಒಂದು ರೋಮ ಅಲ್ಲಾಡ್ಕೊಳಕ್ಕಾಗಲ್ಲ ನೀನದು ಮಗನೇ.
ಓ ಕರ್ಕೊಳ್ಳ ನಾಯಿ ಬರ್ದಾಗಿದ್ದಾರೆ ಲೋ ಬಾಳ ಬಡ್ಡಿ ಮಗನೇ, ಬಾ ಮಗನೇ ಬಾ ನೀನು.
ನೀನು ನಮ್ಮನ್ ಬಂದ್ರೆ ನೀನೊಂದು ರೋಮ ಅಲ್ಲಾಡ್ಸ್ಕೊಳಕ್ಕಾಗಲ್ಲ, ಆಯ್ತಾ?
ನಿಮ್ಮ ಅಪ್ಪನ ನೋಡಿ ಬಾಳ
ಇಡೋ ಫೋನ್ ನನ್ನ ಮಗನೇ. ನಮ್ಮ ಅಪ್ಪನ ನನ್ನ ಮಗನೇ ಬಂದ್ರೆ ನೀನು ಮಗನ ಬಂದಾಗ ಏನು ಬಾ, ಬರ್ತೀನಿ ಬಾ, ಬರ್ತೀನಿ.
ಮಾಡಿರು ನೀನು, ಮಾಡಿರು ನೀನು, ಬಾ ಬಾ ನೀನು, ಬಾ ಬಾ ಬಾ.
ಬರ್ಬೇಕಾದ್ರೆ ಹೇಳ್ಬಿಟ್ಟೆ ಬರ್ತೀನಿ ಬಾ, ಬರ್ತೀನಿ.
ಯಾವತ್ತು ಬರ್ತೀಯ ಬಾ, ಬಾ ಯಾವತ್ತು ಬರ್ತೀಯ ಬಾ, ಬಾ.
ಬಂದು ಬರ್ಬೇಕಾದ್ರೆ ಹೇಳ್ಬಿಟ್ಟೆ ಬರ್ತೀನಿ. ನಮ್ಮನ್ನ ಇದೇ ಲಾಸ್ಟ್, ನಾನು ಫೋನ್ ಮಾಡಕ್ಕೆ ಬರಬೇಡ ಅಷ್ಟೇ.
ಯಾಕೆ ಮಾಡಲ್ಲ ನನ್ನ ಮಗನೇ?
ತಿರ್ಗಾ ಮುಚ್ಕೊಂಡು ಬರ್ಬೇಕಂತ ಹೇಳ್ದಲ್ಲ ನನ್ನ ಮಗನೇ, ಬಂದೇ ಬರ್ತೀನಿ ಕಣ.
ಲೋಕಲ್ ಹಾಳು ಮಾಡ್ತೇವೆ ನನ್ನ ಮಗ ನೀನು. ಬಾ ನೀನು, ಬಾ ನೀನು, ಬಾ ನೀನು, ಬಾ ಬಾ ಬಾ.
ಬಂದೇ ಬರ್ತೀನಿ, ಬಂದೇ ಬರ್ತೀನಿ. ಬರ್ಬೇಕಾದ್ರೆ ನನ್ನ ಮಗನೇ ಬಂದೇ ಬರ್ತೀನಿ. ಯಾವ ಹೇಳ್ತೀನಿ, ಇಡು ಫೋನ್.
ಈಗ ಯಾಕ ನಾ ಮರಿಕೋತೀನಿ ಬಾ.